ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು, ಏನು ಅನ್ಕೊಳ್ತಾ ಇದ್ದಾರೆ, ಕರೆಂಟ್ ಮೂಮೆಂಟಲ್ಲಿ ಅವರ ಮನಸ್ಸಿನ ಭಾವನೆ ಏನುಂಟು ಅಂತ ನೋಡುವ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆ ಆಗುತ್ತೆ, ಆ ಒಂದು ಹೂವನ್ನು ಆಯ್ಕೆಯನ್ನು ಮಾಡ್ಕೊಳ್ಳಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೀನಿ. ಹಾಗೆಯೇ Mantra ಜಪವನ್ನು ಕೂಡ ಮಾಡ್ತೇನೆ. ಇಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ಅದು ಹಣಕಾಸಿಗೆ ಸಂಬಂಧಿಸಿದ್ದಿರ್ಬೋದು, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಮದುವೆಗೆ ಸಂಬಂಧಿಸಿದ ವಿಷಯ ಇರ್ಬೋದು, ಅಥವಾ ಮನೆ ಕಟ್ಟೋದ್ರ ಬಗ್ಗೆ ಇರ್ಬೋದು, ಅಥವಾ ಗೌರ್ಮೆಂಟ್ ಜಾಬ್ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ಪ್ರೈವೇಟ್ ಜಾಬ್ ಬಗ್ಗೆ ಇರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಯಾರೆಲ್ಲ ಒಂದನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಅಂತ ನೋಡುವ. ಇಲ್ಲಿ ಅವರು ತುಂಬ ಪ್ರೀತಿ ಮಾಡ್ತಾರೆ, ಆದರೆ ಕೆಲವೊಂದು ವಿಷಯವನ್ನು ಅವರು ಮುಚ್ಚಿಟ್ಟಿದ್ದಾರೆ, ಕೆಲವೊಂದು ವಿಷಯಗಳಲ್ಲಿ ಅವರು ಸುಳ್ಳು ಹೇಳಿದ್ದಾರೆ, ನಿಮಗೆ ಚೀಟ್ ಮಾಡಿದ್ದಾರೆ. ಅದು ಅವ್ರ ಮನಸ್ಸಿಗೆ ಇವಾಗ ತುಂಬ ಕಾಡ್ತಾ ಉಂಟು. ಅಂದರೆ ನಾನು ಆ ಥರ ಮಾಡಬಾರ್ದಿತ್ತು, ನಾನು ತಪ್ಪು ಮಾಡಿಬಿಟ್ನೆ ಅಂತ. ಮತ್ತು ಇನ್ನೊಂದು ಅವರ ಮನಸ್ಸಿನಲ್ಲಿ ಪದೇ ಪದೇ ಕಾಡುವಂಥ ವಿಷಯ ಏನಂದರೆ, ಅವ್ರು ನಿಮಗೆ ಮ್ಯಾಚ್ ಅಲ್ವಾ, ಅಂದರೆ ಅವರಿಗೆ ಅಂದರೆ ನಿಮಗೆ ತಕ್ಕಂತಹ ಹುಡುಗ ಅಥವಾ ಹುಡುಗಿ ನಾನಲ್ಲ ಅನ್ನುವ ಭಾವನೆ ಅವರಿಗೆ ಕಾಡ್ತಾ ಉಂಟು. ಅದು ಫಿನಾನ್ಷಿಯಲ್ ಲೆವೆಲಿಂದ ಇರ್ಬೋದು, ಅಥವಾ ನೀವು ಅವರನ್ನು ಪ್ರೀತಿ ಮಾಡುವ ರೀತಿಯಿಂದ ಇರ್ಬೋದು. ನನಗೆ ಅರ್ಹತೆ ಇಲ್ಲ ಇಂಥ ವ್ಯಕ್ತಿಯನ್ನು ಪ್ರೀತಿ ಮಾಡಲಿಕ್ಕೆ, ಅಥವಾ ಇವ್ರ ಜೊತೆ ಫ್ರೆಂಡ್ಶಿಪ್ಪನ್ನು ಇಟ್ಕೊಳ್ಳಿಕ್ಕೆ, ಅಥವಾ ಈ ಸಂಬಂಧವನ್ನು ಮುಂದುವರಿಸಲಿಕ್ಕೆ ಅನ್ನೋದು ಅವರ ಮನಸ್ಸಿನಲ್ಲಿ ಒಂದು, ಇದು ನೆಗೆಟಿವ್ ಥಿಂಕಿಂಗ್ ಅಂತ ಅಲ್ಲ. ಸೊ ಆ ವ್ಯಕ್ತಿಗೆ ಏನೋ ಆ ಥರ ಅನ್ನಿಸ್ತಾ ಉಂಟು. ಬಟ್ ನಿಮಗೆ ಹೇಗೆ ಇಷ್ಟ, ನೀವೇನನ್ನು ಇಷ್ಟಪಡ್ತೀರಾ ಆ ವ್ಯಕ್ತಿಯಿಂದ, ಏನನ್ನು ಅಪೇಕ್ಷೆ ಪಡ್ತೀರಾ, ಆ ಥರ ಆ ವ್ಯಕ್ತಿ ಇರಬೇಕು ಅಂತ ಅಂದ್ಕೊಳ್ತಾರೆ. ಅದಕ್ಕೋಸ್ಕರ ಅವರು ವರ್ಕ್ ಮಾಡ್ತಾರೆ, ಚೇಂಜ್ ಆಗಲಿಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಇಲ್ಲಿ ನೀವು ತುಂಬ ಸುಂದರವಾಗಿರ್ಬೋದು, ತುಂಬ ಆಕರ್ಷಕವಾಗಿರ್ಬೋದು, ಅಟ್ರಾಕ್ಷನ್ ಆಗಿರ್ಬೋದು, ಅಥವಾ ನೀವು ಒಳ್ಳೆ ಜಾಬ್ನಲ್ಲಿ ಇರ್ಬೋದು, ಒಳ್ಳೆ ಕಲ್ತಿರ್ಬೋದು ಎಜುಕೇಷನ್ ಲೆವೆಲಲ್ಲಿ. ಸೊ ಅದು ಕೂಡ ಅವರಿಗೆ ಒಂದು ರೀಸನ್ ಆಗಿ ಕಾಣುತ್ತೆ. ನಾನು ಎಲ್ಲ ಒಂದು ಕಡೆ ಪ್ರೀತಿ ಮಾಡಿಬಿಟ್ಟು ತಪ್ಪು ಮಾಡಿಬಿಟ್ನ ಈ ವ್ಯಕ್ತಿಯನ್ನು, ಈ ವ್ಯಕ್ತಿ ಜೊತೆ ಸ್ನೇಹ ಆಗಿರ್ಬೋದು, ಪ್ರೀತಿ ಇರ್ಬೋದು, ಕಮಿಟ್ಮೆಂಟ್ ಇರ್ಬೋದು, ನಾನು ಮಾಡಬಾರ್ದಿತ್ತು, ಇವರಿಗೆ ನಾನು ತಕ್ಕ ಹುಡುಗ ಅಲ್ಲ, ಹುಡುಗಿ ಅಲ್ಲ, ಅಂತ. ಕೆಲವೊಂದು ಸಲ ಭಯ ಆಗುತ್ತೆ, ಎಲ್ಲಿ ನೀವು ಅವರಿಂದ ದೂರ ಆಗ್ತೀರಾ, ಎಲ್ಲಿ ಈ ರಿಲೇಷನ್ಶಿಪ್ ಕೈ ಜಾರಿ ಹೋಗುತ್ತಾ. ತುಂಬ ಪ್ರೀತಿ ಮಾಡ್ತಾರೆ ನಿಮ್ಮನ್ನು, ಅದಕ್ಕೋಸ್ಕರ ಇಲ್ಲಿ ಕೆಲವೊಂದು ಸಲ ತುಂಬ ಜಗಳ ಆಗುತ್ತೆ. ಕೆಲವೊಂದು ಸಲ ನಿಮ್ಮ ನಂಬರನ್ನು ಬ್ಲಾಕ್ ಮಾಡ್ತಾರೆ, ಮತ್ತು ಕೆಲವೊಮ್ಮೆ ಅನ್ಬ್ಲಾಕ್ ಮಾಡ್ತಾರೆ. ಇದೇ ರೀಸನ್. ಅಂದರೆ ಎಲ್ಲ ಒಂದು ಕಡೆ ನೀವು ಚೆನ್ನಾಗಿರಬೇಕು, ದೂರ ಹೋದರೆ ಇವರು ದೂರ ಆಗಲಿ ಅಂತ ಪುನಃ ಮನಸ್ಸು ಅಂದ್ಕೊಳ್ಳುತ್ತಿಲ್ಲ, ಇವರಿಲ್ಲ ಅಂದರೆ ನಾನು ಬದುಕಲ್ಲ, ಇವರಿಲ್ಲ ಅಂದರೆ ನನಗೆ ಲೈಫ್ ಇಲ್ಲ, ಇವರ ಪ್ರೀತಿಯ ಎದುರು ನನಗೆ ಏನೂ ಇಲ್ಲ ಅಂತ. ನೀವು ತುಂಬ ಪ್ರೀತಿ ಮಾಡ್ತೀರಾ ಆನೆಸ್ಟಾಗಿ, ತುಂಬ ಡೀಪ್ ಲವ್ ಉಂಟಿಲ್ಲಿ. ಅವರು ಕೂಡ ಹಾಗೇನೆ. ಇಲ್ಲಿ ಈ ರಿಲೇಷನ್ಶಿಪ್ಪಲ್ಲಿ ತುಂಬ ಕನಸು ಕಾಣ್ತಾರೆ ಅವರು, ಬಟ್ ಅದೆಲ್ಲವೂ ನನಸಾಗಲಿಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಅವರು ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆಯೇ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ಗೆ ಬರಬೇಕಾಗುತ್ತೆ, ಟೈಮ್ ತಗೊಳ್ತೆ ಇಬ್ಬರಿಗೂ ಕೂಡ. ಇಲ್ಲಿ ಇನ್ನೂ ಕೂಡ ಜೀವನದಲ್ಲಿ ನೀವಿಬ್ಬರು ಅಚೀವ್ಮೆಂಟ್ ಮಾಡೋದು ಇನ್ನೂ ಕೂಡ ಬಾಕಿ ಉಂಟು. ಸೊ ಹಾಗಾಗಿ ತಾಳ್ಮೆಯಿಂದ ಇರಿ, ಯಾವುದೇ ಡಿಸಿಷನನ್ನು ಕೂಡ ಹರಿಬರಿಯಲ್ಲಿ ತಗೊಳ್ಬೇಡಿ. ಪರಿಸ್ಥಿತಿ ಇವಾಗ ನಿಮ್ಮ ಫೇವರೇಬಲ್ ಆಗಿಲ್ಲ, ಅವರ ಫೇವರೇಬಲ್ ಕೂಡ ಇಲ್ಲ. ಹಾಗಾಗಿ ಇಲ್ಲಿ ಒಂದು ಮನಸ್ಸು ಕ್ಲಿಯರ್ ಆಗಬೇಕು ಅವರದ್ದು ಕೂಡ, ನೀವು ಕೂಡ ಒಂದು ಲೆವೆಲ್ಗೆ ಬರಬೇಕಾಗುತ್ತೆ. ಜಾಸ್ತಿ ಒಂದು ವಿಷಯದ ಬಗ್ಗೆ ಆಲೋಚನೆ ಮಾಡ್ತಾ ಕಣ್ಣೀರು ಹಾಕೋದ್ರಿಂದ ಅದು ಸರಿಯಾಗಲ್ಲ. ಸಮಸ್ಯೆ ಉಂಟು, ಅದು ರಿಲೇಷನ್ಶಿಪ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಫ್ಯಾಮಿಲಿ ರಿಲೇಟೆಡ್ ಇರ್ಬೋದು. ಸೊ ಅಲ್ಲಿ ಒಂದು ತಾಳ್ಮೆ ಅನ್ನೋದು, ನಾವು ಯಾವ ಥರ ತಾಳ್ಮೆಯಿಂದ, ಸಿಟ್ಟು ಬರುತ್ತೆ, ಕೋಪ ಬರುತ್ತೆ, ಅಸಹಾಯಕತೆ ಸ್ಥಿತಿಯನ್ನು ನೀವು ಅನುಭವಿಸ್ತೀರಾ, ಅಸಹಾಯಕರಾಗಿರ್ತೀರಾ, ಯಾರು ಕೂಡ ಇಲ್ಲ ನನಗೆ ಅಂತ ಅಂದ್ಕೊಳ್ತೀರಾ, ತುಂಬ ನೊಂದ್ಕೊಳ್ತೀರಾ. ಆ ಥರ ಎಲ್ಲ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ನೀವು ನಂಬಿದಂತಹ ಶಕ್ತಿ ನಿಮ್ಮನ್ನು ಕಾಪಾಡುತ್ತೆ, ಅದು ಯಾವತ್ತೂ ನಿಮ್ಮನ್ನು ಬಿಟ್ಟಿಲ್ಲ. ಕೆಲವರು ಇಲ್ಲಿ ನಿಮ್ಮನ್ನು ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಇಂಡೈರೆಕ್ಟ್ ಆಗಿ ನಿಮ್ಮನ್ನು ಸೀಕ್ರೆಟ್ ಆಗಿ ವಾಚ್ ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಅವರಿಗೆ ನಿಮ್ಮ ಪ್ರೀತಿ ಲೆವೆಲ್ಗೆ ನಿಮ್ಮನ್ನು ಪ್ರೀತಿ ಮಾಡಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಕೂಡ ಕಾಡ್ತಾ ಉಂಟು. ಇಲ್ಲಿ ಅವರಿಗಿಂತ the best person ಸಿಗ್ತಾರಂತ ಕೆಲವೊಮ್ಮೆ ಆಲೋಚನೆ ಮಾಡ್ತಾರೆ, ಪುನೊಮ್ಮೆ ಇಲ್ಲ ಇಲ್ಲ ಇವ್ರು ನನಗೆ ಮಾತ್ರ ಸ್ವಂತ, ಆ ಥರನೂ ಭಾವನೆ ಉಂಟು. ನಿಮ್ಮ ಜೊತೆ ಹೇಳ್ಕೊಂಡಿರ್ಬೋದು ಅವರು, ಇಲ್ಲ ನೀನು ಚೆನ್ನಾಗಿದ್ದೀಯಾ, ಚೆನ್ನಾಗಿ ಜಾಬ್ ಉಂಟು, ಎಲ್ಲ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಚೆನ್ನಾಗುಂಟು, ಬೇರೆ ಹುಡುಗ ಅಥವಾ ಹುಡುಗಿ ಸಿಗ್ಬೋದು ಅಂತ. ಅದ ಬಟ್ ನೀವು ಅದನ್ನು ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ. ಬಟ್ ಇಲ್ಲಿ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಪರಿಸ್ಥಿತಿಗಳು ನಿಮ್ಮ ಫೇವರೇಬಲ್ ಕೂಡ ಆಗಿ ಇಲ್ಲ, ಅವರದ್ದು ಕೂಡ ಫೇವರೇಬಲ್ ಆಗಿಲ್ಲ, ನಾನು ಆಗಲೇ ಹೇಳಿದ ಹಾಗೆ. ಸೊ ಒಂದು ಸ್ವಲ್ಪ ಟೈಮ್ ವೆಯ್ಟ್ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ನೋಡು ಅವರ ಮನಸ್ಸಿನ ಭಾವನೆ ಏನುಂಟು, ಕರೆಂಟ್ ಸಿಚುವೇಶನಲ್ಲಿ ಯಾವ ವ್ಯಕ್ತಿ ಏನು ಅಂದ್ಕೊಳ್ತಾ ಇದ್ದಾರೆ, ಈ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಬದಲಾವಣೆಯನ್ನು ನೋಡ್ಬೋದು ಅನ್ನೋದು ಪ್ರಾರ್ಥನೆ ಮಾಡ್ಕೊಳ್ಳಿ. ಇಲ್ಲಿ ನೀವು ಸಪ್ರೇಷನಲ್ಲಿದ್ದೀರಾ, ಬ್ರೇಕಪ್ ಆಗಿದೆ. ನಿಮ್ಮ ವ್ಯಕ್ತಿಗೆ ನೀವು ತುಂಬ ಮೋಟಿವೇಶನ್ ಮಾಡ್ತೀರಾ. ನೀವು ಒಂದು ರೀತಿಯಲ್ಲಿ ಅವರ ಲೈಫಲ್ಲಿ ಲಕ್ಕಿ ಗರ್ಲ್, ಲಕ್ಕಿ ಬಾಯ್ ಅಂತ ಹೇಳ್ಬೋದು. ಮುಂಚಿನ ಥರ ಆದರೆ ನಿಮ್ಮ ವ್ಯಕ್ತಿ ಅಂದರೆ ಇವಾಗ ತುಂಬ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಲೈಫಲ್ಲಿ. ಅವರು ಏನು ಸಕ್ಸಸ್ ಕಾಣ್ತಾ ಇದ್ದಾರೆ, ಸಕ್ಸಸ್ ಆಗಿದ್ದಾರೆ. ಸೊ ಅದೆಲ್ಲ ಕ್ರೆಡಿಟ್ ನಿಮಗೇನೆ. ಕೆಲವೊಂದು ಹವ್ಯಾಸಗಳನ್ನು ಅವರು ಚೇಂಜ್ ಮಾಡ್ಕೊಂಡಿದ್ದಾರೆ. ನೀವು ಯಾವಾಗ ಅವರ ಲೈಫಲ್ಲಿ ಎಂಟ್ರಿ ಕೊಟ್ಟರೆ ಕೆಲವೊಂದು ಬ್ಯಾಡ್ ಹ್ಯಾಬಿಟ್ಸ್ ಇರ್ಬೋದು, ಅಥವಾ ಕೆಲವೊಂದು ಅವರ ಲೈಫಿಗೆ, ಅವರ ಕೆರಿಯರಿಗೆ ಒಂದು ರೀತಿಯಲ್ಲಿ ಕೆಟ್ಟದಾಗುವಂತಹ ಏನೇ ಒಂದು ಹ್ಯಾಬಿಟ್ ಇರ್ಬೋದು, ಅದನ್ನೆಲ್ಲ ನೀವು ದೂರ ಮಾಡಿದ್ದೀರಾ. ಮತ್ತು ಇಲ್ಲಿ ಅವರು ಆಲೋಚನೆ ಮಾಡ್ತಾರೆ, ರಿಲೇಷನ್ಶಿಪ್ ಸರಿ ಹೋಗಬೇಕು ಅಂದರೆ ಅಂದರೆ ಇಲ್ಲಿ ಕೆಲವರ ಮಿಡ್ಲಲ್ಲಿ ತುಂಬ ಜಗಳ ಆಗಿದೆ, ಏನೋ ಒಂದು ಸಮಸ್ಯೆ ಆಗಿದೆ. ಮುಂಚೆ ನೀವಿಬ್ಬರು ತುಂಬ ದಿ ಅಂದರೆ ಒಳ್ಳೆ ಜ ಪೇರ್ ಆಗಿದ್ರಿ, ಬಟ್ ಇಲ್ಲಿ ನಿಮಗೆ ಮೋಸ ಮಾಡುವ ವ್ಯಕ್ತಿ ಅಲ್ಲ ಅವರು, ಅದೆಲ್ಲ ಆಲೋಚನೆ ಮಾಡಲ್ಲ. ಆದರೆ ನಿಮ್ಮ ಮನಸ್ಸಿಗೆ ತುಂಬ ನೋವು ಮಾಡಿದ್ದಾರೆ, ತುಂಬ ಕೋಪ ಮಾಡ್ಕೊಳ್ತಾರೆ, ಏನೇನೋ ಮಾತನಾಡ್ತಾರೆ, ನಿಮ್ಮ ಜೊತೆ ಜಗಳ ಮಾಡ್ಕೊಳ್ತಾರೆ, ನಿಮ್ಮ ಮನಸ್ಸಿಗೆ ನೋವಾಗುವ ಥರ ಮಾತನಾಡಿದ್ದಾರೆ. ಅದಕ್ಕೆಲ್ಲ ಅವರು ಸಾರಿ ಫೀಲ್ ಮಾಡ್ಕೊಳ್ತಾರೆ, ಕ್ಷಮೆ ಕೇಳಬೇಕು ಅಂತ ಅಂದ್ಕೊಳ್ತಾರೆ. ಇನ್ನೊಮ್ಮೆ ಅವರ ಈಗೋ ಪ್ರಾಬ್ಲಮ್, ನಾನೇ ನಾನು ಹೇಳ್ದಂಗೆನೇ ಆಗಬೇಕು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಹೌದಲ್ವಾ ಹೇಳಿ? ಸೊ ಇಲ್ಲ, ನಾನು ಸಾರಿ ಕೇಳಲ್ಲ, ನಾನು ಯಾಕೆ ಸಾರಿ ಕೇಳಬೇಕು, ಕಾಲ್ ಮಾಡಿ ಮಾತನಾಡುವ. ಸೊ ಆ ಥರ ಅಂದರೆ ಎಲ್ಲ ಒಂದು ಕಡೆ ಈ ವ್ಯಕ್ತಿ ಅತಿಯಾದ ಕೋಪದಿಂದ ಎಲ್ಲವನ್ನು ಕಳ್ಕೊಂಡು ಬರ್ತಾರೆ ಲೈಫಲ್ಲಿ. ನೀವು ಎಷ್ಟು ಅವ್ರಿಗೆ ತಾಳ್ಮೆಯಿಂದ ಇರಬೇಕು ಅಂತ ಹೇಳ್ತೀರಾ, ಸೊ ಅದು ಒಂದು ಕ್ಷಣ ಮಾತ್ರ, ಮತ್ತೆ ಆ ವ್ಯಕ್ತಿ ಪುನಃ ಚೇಂಜ್ ಆಗ್ತಾರೆ. ಇಲ್ಲಿ ನಿಮಗೆ ಸಾಕಾಗಿದೆ ರಿಲೇಷನ್ಶಿಪ್ಪಲ್ಲಿ, ಎಷ್ಟು ದುಃಖ ಪಟ್ಟಿದ್ದೀರಾ, ಎಷ್ಟು ಕಣ್ಣೀರು ಹಾಕಿದ್ದೀರಾ, ಎಷ್ಟೋ ಟೈಮ್ ನೀವು ಊಟ ನಿದ್ರೆ ಎಲ್ಲ ಬಿಟ್ಟಿದ್ದೀರಾ. ಬಟ್ ಆ ವ್ಯಕ್ತಿಗೆ ಯಾವುದೇ ಒಂದು ಭಾವನೆ ಇಲ್ವಾ, ಇವರೇನು ಕಲ್ಲು ಬಂದೇನಾ ಅಂತ ನೀವು ಅಂದ್ಕೊಂಡಿದ್ದೀರಾ, ಹೌದಲ್ವಾ ಹೇಳಿ? ಸೊ ಈ ವ್ಯಕ್ತಿಯ ಮನಸ್ಸು ಕರಗಲ್ವಾ, ನಾನು ಹೀಗೆ ಮಾತನಾಡ್ತಾ ಇದ್ದೇನೆ, ಇಷ್ಟು ಕೇರ್ ಮಾಡ್ತಾ ಇದ್ದೇನೆ, ಸ್ವಲ್ಪ ಕೂಡ ಇವರಿಗೆ ನನ್ನ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ, ಏನು ಫೀಲಿಂಗೇ ಇಲ್ಲ ಅಲ್ವಾ, ಇವ್ರು ಎಂಥವರು ಅಂತ ನೀವು ಅಂದ್ಕೊಂಡಿರ್ಬೋದು. ಸೊ ಇಲ್ಲಿ ಅಂದರೆ ಆ ವ್ಯಕ್ತಿ ಆ್ಯಟಿಟ್ಯೂಡೇ ಹಾಗೆ. ಆದರೆ ಇವಾಗ ಸ್ವಲ್ಪ ಚೇಂಜ್ ಆಗ್ತಾ ಇದ್ದಾರೆ. ಯಾವಾಗ ನೋಡಿ ನೀವು ಅತಿಯಾಗಿ ಕಾಳಜಿ ತೋರಿಸ್ತೀರಾ, ಪ್ರೀತಿ ತೋರಿಸ್ತೀರಾ, ಅತಿಯಾದ ವ್ಯಾಮೋಹ ತೋರಿಸ್ತೀರಾ, ಸೊ ಎಲ್ಲನೂ ಅವರೇ ಅಂತ ಅಂದ್ಕೊಳ್ತೀರಾ. ಆವಾಗ ಅವರಿಗೆ ಇನ್ನೂ ಕೂಡ ಸೊ ನಿಮ್ಮ ಬಗ್ಗೆ ಕೇರ್ ಮಾಡಲ್ಲ, ಎನರ್ಜಿ ಬ್ಯಾಲೆನ್ಸ್ ಆಗಲ್ಲ. ಲಾ ಆಫ್ ಅಟ್ರಾಕ್ಷನಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಗೋದು ತುಂಬ ಮುಖ್ಯ. ಎರಡು ದಿವಸ ನೀವು ಕಾಲ್ ಮಾಡಿದ್ರೆ ಕುತ್ಕೊಳ್ಳಿ, ಮೂರನೇ ದಿವಸ ಅವರೇ ಕಾಲ್ ಮಾಡ್ತಾರೆ. ನೀವು ಪದೇ ಪದೇ ಡೈಲಿ ಕಾಲ್ ಮಾಡೋದು ಒಂದು ಹತ್ತು ಇಪ್ಪತ್ತು ಸಲ. ನೀವು ಊಟ ಮಾಡ್ತೀರಾ, ನಿದ್ದೆ ಮಾಡ್ತೀರಾ, ನಿಮ್ಮ ಏನು ಬ್ಯೂಟಿ ಬಗ್ಗೆ ಇರ್ಬೋದು, ನಿಮ್ಮ ಹೆಲ್ತ್ ಬಗ್ಗೆ ಇರ್ಬೋದು, ಟೇಕ್ ಕೇರ್ ಮಾಡ್ತೀರಾ ಇಲ್ವಾ ಗೊತ್ತಿಲ್ಲ. ಬಟ್ ಅವರಿಗೆ ಪದೇ ಪದೇ ಕಾಲ್ ಮಾಡಿ ಊಟ ಆಯಿತಾ, ಟೀ ಆಯಿತಾ, ಕಾಫಿ ಆಯಿತಾ, ಎಲ್ಲಿದ್ದೀರಾ, take care, I miss you, I love you, so ಹೀಗೆಲ್ಲ ಮೆಸೇಜಸ್ ಮಾಡ್ತೀರಾ, ಕಾಲ್ ಮಾಡ್ತೀರಾ. ಆವಾಗ ಆ ವ್ಯಕ್ತಿ ನಿಮ್ಮ ಬಗ್ಗೆ ಆಲೋಚನೆ ಮಾಡಲಿಕ್ಕೆ ಟೈಮ್ ಎಲ್ಲಿ ಸಿಗುತ್ತೆ? ಸೊ ಪ್ರೀತಿ ಅನ್ನೋದು ಯಾವಾಗಲೂ ಒಂದು ಸೈಡಿಂದ ಕೊಡುವುದಾಗಿರಬಾರ್ದು. ಇದು.
ಗಿವ್ ಆ್ಯಂಡ್ ಟೇಕ್ ಪಾಲಿಸಿಯಲ್ಲಿ ಇರಬೇಕಾಗುತ್ತೆ. ನಾನು ನಿನ್ನನ್ನು ಪ್ರೀತಿಸ್ತೇನೆ, ನೀವು ನನ್ನನ್ನು ಪ್ರೀತಿಸ್ತೀರಾ, ನಾನು ಎಷ್ಟು ಪ್ರೀತಿ ಕೊಡ್ತೇನೆ ಅಷ್ಟೇ ನೀವು ನನಗೆ ರಿಟರ್ನ್ ಕೊಡಬೇಕು ಅನ್ನುವ ರೀತಿಯಲ್ಲಿ ಇರಬೇಕು. ಸೊ ನೀವಾಗೇ ಕಾಲ್ ಮಾಡೋದು, ಒಂದು ಎರಡು ಮೂರು ದಿವಸ ಕಾಲ್ ಮಾಡಿರಿ ನೋಡಿ, ಅವ್ರು ಕಾಲ್ ಮಾಡ್ತಾರಾ ಇಲ್ವಾ ಅಥವಾ ಮೆಸೇಜ್ ಮಾಡ್ತಾರಾ ಇಲ್ವಾ ಅಂತ ಆವಾಗ ಗೊತ್ತಾಗುತ್ತೆ ಆ ವ್ಯಕ್ತಿ ನಿಜವಾಗಿಯೂ ನಿಮ್ಮ ಮೇಲೆ ಪ್ರೀತಿ ಉಂಟಾ ಇಲ್ವಾ ಅನ್ನೋದು. ಇಲ್ಲಿ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಳೋದು ಬಿಡುವುದು ಫೈನಲ್ ಆಗಿ ನಿಮಗೆ ಬಿಟ್ಟದ್ದು. ಏನಕ್ಕಂದರೆ ಇಲ್ಲಿ ಕೆಲವರಿಗೆ, ಎಲ್ಲರಿಗೆಲ್ಲ ಇದು ಜನರಲ್ ಆಗಿರುತ್ತೆ. ಸೊ ಎಲ್ಲ ಒಂದು ಪೇನ್ಫುಲ್ ಸಿಚುವೇಶನ್ಸ್ ನಿಮ್ಮ ಲೈಫಲ್ಲಿ ತುಂಬ ನೋವು ಪಡ್ತಾ ಇದ್ದೀರಾ. ಸೊ ಫ್ಯಾಮಿಲಿ ಲೈಫಲ್ಲಿ ಕೂಡ ನಿಮಗೆ ಖುಷಿ ಇಲ್ಲ, ಜಾಬಲ್ಲಿ ಅಥವಾ ನೀವು ಮನೆಯಲ್ಲಿ ಇದ್ರೂ ನಿಮಗೆ ನೆಮ್ಮದಿ ಇಲ್ಲ. ಇಲ್ಲಿ ಪ್ರೀತಿಯಲ್ಲಿ ಕೂಡ ನೆಮ್ಮದಿ ಇಲ್ಲ ಅಂದರೆ ಮತ್ತೆ ಯಾವಾಗ ಖುಷಿಯಾಗಿರ್ತೀರಾ? ಆಲೋಚನೆ ಮಾಡಿ ಸ್ವಲ್ಪ ಇದರ ಬಗ್ಗೆ. ನಿಮಗೆ ಆ ವ್ಯಕ್ತಿಯೇ ಬೇಕು, ಆ ಹುಡುಗನೇ ಬೇಕು, ಆ ಹುಡುಗಿಯೇ ಬೇಕು, ಅವ್ರ ಜೊತೆ ಚೆನ್ನಾಗಿರ್ತೇನೆ ನಾನು ಅನ್ನೋದಾದರೆ ವೆಯ್ಟ್ ಮಾಡಿ. ಆ ವ್ಯಕ್ತಿ ಚೇಂಜ್ ಆಗುವಂತಹ ಸಾಧ್ಯತೆಗಳು ತುಂಬಾ ಉಂಟು. ಬಟ್ ಕೆಲವೊಂದು ಸಲ ನೀವು ಕೂಡ ಅವರಿಗೆ ದೂರುತ್ತರ ಮಾತನಾಡಿದರೆ ಅದು ಅವರಿಗೆ ಇಷ್ಟ ಆಗಲ್ಲ, ಅವರು ಜಗಳ ಮಾಡ್ಬೋದು, ಸಿಟ್ಟು ಬಂದರೆ ಒಂದು ಎರಡು ಏಟನ್ನು ಕೂಡ ತಿನ್ನಬೇಕಾಗ್ಬೋದು ನೀವು. ಹಾಗಾಗಿ ಎಲ್ಲ ಕಡೆಯಿಂದಲೂ ಇಲ್ಲಿ ನಾನು ಮೇನ್ ನೋಡುವಾಗ ನಿಮಗೆ ತುಂಬ ಜೀವನದಲ್ಲಿ ನೊಂದಿದ್ದೀರಾ, ನೋವು, ದುಃಖ, ಬರೀ ಹತಾಶೆ, ನಿರಾಶೆ, ಅವಮಾನಗಳು ಅದೇ ನೋಡ್ತಾ ಇದ್ದೇನೆ ನಾನು. ಸೊ ಇದು ಹೌದಾ ಅಲ್ವಾ ಹೇಳಿ ನಿಮ್ಮ ಲೈಫಲ್ಲಿ? ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಪ್ರಾರ್ಥನೆ ಮಾಡಿ, ಮೆಡಿಟೇಷನ್ ಮಾಡಿ. ನಿಮ್ಮ ಸಹೋದರಿಯಾಗಿ ನಾನು ಯಾವಾಗಲೂ ನಿಮ್ಮ ಜೊತೆ ಇರ್ತೇನೆ. ದುಡುಕಿ ಯಾವುದೇ ಒಂದು ತಪ್ಪು ನಿರ್ಧಾರಗಳನ್ನು ತಗೊಳ್ಳುವಂತಹ ಆಲೋಚನೆಯನ್ನು ಮಾಡಬೇಡಿ, ಪ್ರಯತ್ನಕ್ಕೆ ಕೈ ಹಾಕಬೇಡಿ. ಜೀವ ಜೀವನ ಅನ್ನೋದು ತುಂಬ ದೊಡ್ಡದು. ನಿಮ್ಮ ಮನಸ್ಸು ತುಂಬ ಪವಿತ್ರವಾಗಿಂಟು, ಸುಂದರವಾಗಿಂಟು, ಅದಕ್ಕೆ ಒಳ್ಳೆಯದೇ ಆಗುತ್ತೆ ನಿಮ್ಮ ಜೀವನದಲ್ಲಿ. ಇವತ್ತು ಕಷ್ಟ ಉಂಟು ಅಂದರೆ ನಾಳೆನೂ ಕಷ್ಟ ಇರಬೇಕು ಅನ್ನೋದು ಏನೂ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆಯೇ ರೋಸ್ ಕ್ರಾಸ್ ಅನ್ನೋ ಒಂದು ಬ್ರಾಸ್ಲೆಟ್ ಸಿಗುತ್ತೆ, ಅದು ಪ್ರೀತಿಯನ್ನು ಆಕರ್ಷಣೆ ಮಾಡುತ್ತೆ ಮತ್ತು ನಿಮಗೆ ಒಂದು ಪಾಸಿಟಿವ್ ವೈಬ್ರೇಷನ್ ಎನರ್ಜಿ ಕೊಡುತ್ತೆ. ಇದು ಹೀಲಿಂಗ್ ಡೀಪ್ ಅಂದರೆ ಇವಾಗ ಪ್ರೀತಿಯಲ್ಲಿ ಸೋತವರಿಗೆ ಇರ್ಬೋದು, ಪ್ರೀತಿಯಲ್ಲಿ ತುಂಬ ಸಮಸ್ಯೆ ಆಗ್ತಾ ಉಂಟು ಅಂದರೆ ಇದು ಹೀಲಿಂಗ್ ಒಂದು ಹೀಲ್ ಮಾಡುತ್ತೆ ನಿಮ್ಮ ನೀ ಪ್ರೀತಿಯನ್ನು. ಸೊ ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು, ರೋಸ್ ಕ್ರಾಸ್ ಬ್ರಾಸ್ಲೈಟನ್ನು ತಮ್ಮ ಎಡಗೈಗೆ, ಲೆಫ್ಟ್ ಹ್ಯಾಂಡ್ಗೆ ಹಾಕ್ಕೊಳ್ಬೇಕಾಗುತ್ತೆ. ಪ್ರಾಡಕ್ಟನ್ನು ನಾನು ಟ್ಯಾಗ್ ಮಾಡಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ. ಸೊ ಯಾರಿಗಾದರೂ ಬೇಕಿದ್ರೆ ಪರ್ಚೇಸ್ ಮಾಡಿ. ಅಂದರೆ ಎಲ್ಲರೂ ಇದರದ್ದು ಒಂದು ಅಂದರೆ ಈ ರೋಸ್ ಕ್ರಾಸ್ ಜೀವ ಜೀವನದಲ್ಲಿ ಒಂದು ನಿಮ್ಮದು ಬೆಳಕನ್ನು ತರುತ್ತೆ ಬ್ರಾಸ್ಲೈಟ್. ಸೊ ನಿಮ್ಮ ಪ್ರೀತಿಯನ್ನು ಆಕರ್ಷಣೆ ಆಗಬೇಕು ಅಂದರೆ ಆ ಬ್ರಾಸ್ಲೈಟನ್ನು ನೋಡಿ. ಸೊ ಎಡಗೈಗೆ ಹಾಕ್ಕೊಳ್ತೀರಲ್ಲ, ನಿಮ್ಮ ವ್ಯಕ್ತಿಯನ್ನು ನೆನ್ಪು ಮಾಡ್ಕೊಳ್ಳಿ. ಅಲ್ಲಿ ಒಂದು ವೈಬ್ರೇಷನ್ ಎನರ್ಜಿ ತಲುಪುತ್ತೆ ನಿಮ್ಮ ವ್ಯಕ್ತಿಗೆ. ನಿಮ್ಮವರನ್ನು ಅದು ನಿಮ್ಮ ಕಡೆ ಆಕರ್ಷಣೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಪ್ರೀತಿಯ ಒಂದು ಹೊಸ ಬೆಳಕು ಕಾಣಲಿಕ್ಕೆ ಸಹಾಯ ಮಾಡುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನಾನು ಮೊದಲೇ ಹೇಳಿದ ಹಾಗೆ ನನ್ನ ಜೊತೆ ಶೇರ್ ಮಾಡಿ, ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.